ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ತಮ್ಮ ಹೆಸರು ಪ್ರಸನ್ನ ಕುಮಾರ್ ಅಂತ.
ಹಾಂ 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 ಸರ್.
ನಮ್ಮ ತೋಟದಲ್ಲಿ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ವಿತ್ ಕೆಮಿಕಲ್ಲು ವಿತ್ ಆರ್ಗಾನಿಕ್ ಎಲ್ಲ ಯೂಸ್ ಮಾಡಿದ್ವಿ, ಸಾಯಿಲೆಲ್ಲ ಯೂಸ್ ಮಾಡಿದ್ವಿ.
ಹಾಂ ಸರಿ ಸರ್. ಹಾಂ ಹಾಂ
ಡೆವಲಪ್ಮೆಂಟು ಆಗಿಲ್ಲ.
ಹ್ಞೂ ಹ್ಞೂ.
ಮಾಮೂಲಿ ಯಥಾಸ್ಥಿತಿ ಅಂದರೆ ಅದೇ ಥರ ಸ್ಥಿತಿ ಆಗ್ತದೆ.
ಒಟ್ಟಿಗೆ ಎಷ್ಟು ಮರ ಇದೆ ಸರ್ ನಿಮ್ಮದು?
ಇದು ಒಟ್ಟಿಗೆ ಒಂದು 450ರಿಂದ 500 ಗಿಡ ಬರುತ್ತೆ ಸರ್. ಫಸಲು ಬರೋದಿಲ್ಲ, 500 ಗಿಡ ಫಸಲಿ ಬಿಡ್ತಾ ಇರೋದು ಈಗ.
450ರಿಂದ 500 ಫಸಲಿಗೆ ಬರೋದಾ? ಈಗ ಸಾಧಾರಣ ಎಷ್ಟು ವರ್ಷದ ಗಿಡ ಇದು?
ಇದೀಗ 10ರಿಂದ 11 ವರ್ಷದ ಗಿಡ ಸರ್.
11 ವರ್ಷದ ಗಿಡ. ಎಷ್ಟು ಕ್ವಿಂಟಲ್ ಕಳೆದ ಸಲ ತಗೊಂಡ್ರಿ?
ಕಳೆದ ಸಲ 4.5 ಕ್ವಿಂಟಲ್ ಬಂತು, 4.5 4.75 ಮೊದಲು ಬಂತು.
4 ಕ್ವಿಂಟಲ್ ಏನು ಹಸಿ ಹಸಿ ಒಣ ಅಡಿಕೆ 4.5 ಕ್ವಿಂಟಲ್,
ಒಣೆ ಅಡಿಕೆ. ಹಾಂ ಹಾಂ, ಈ ಸಲ ಮಾತ್ರ 3, 3.25 ಬಂದ್ಬಿಡುತ್ತೆ.
3.25 ಬಂತು, 3 3.25 ಬಂದಿದೆ.
ಹಾಂ, ಕಮ್ಮಿ ಆಗಿದೆ.
ಒಂದು 10 ವರ್ಷದ್ದು ಅಂದರೆ ಇದೆಲ್ಲ ಚೆನ್ನಾಗಿ ಕೊಡಬೇಕು.
ಹಾಂ, ಹೌದು.
ಇಲ್ಲಿ ಸಮಸ್ಯೆ ಏನಿದೆ ಅಂತ ಹಿಂಗೆ ನೋಡೋದಾದರೆ ನೋಡಿ, ಮರದಲ್ಲಿ ಎಲ್ಲ ನೋಡಿ, ಉದಾಹರಣೆಗೆ ಒಂದು ಸೊಟ್ಟ ಮರ ನೋಡಿ, ಇದು ಕಾಣ್ತಾ ಇದು ನೋಡಿದ್ದೀರಾ ಯಾವಾಗಾರ?
ಹಾಂ, ನೋಡಿ,
ಮರ ಸೊಟ್ಟ, ಈ ಮರ ಸೊಟ್ಟಾಗಿದೆ ನೋಡಿ,
ಅದು ಇದು ಸೊಟ್ಟ ಇದೆ, ಅದು ಸೊಟ್ಟ ಇದೆ, ತಲೆ
ಇದು ಸೊಟ್ಟಾಗಿದೆ. ಆಮೇಲೆ ನೋಡಿ ತಲೆ ಸಣ್ಣ ಸಣ್ಣ ತಲೆ ದುಂಡು ದುಂಡಾಗ್ಬಿಟ್ಟಿದೆ.
ದುಂಡ ಇದೆ ಮತ್ತು ತಲೆ ಡೆವಲಪ್ಮೆಂಟ್ ಇಲ್ಲ,
ಹೌದು, ಡೆವಲಪ್ಮೆಂಟ್ ಇಲ್ಲ. ಆ ಡೆವಲಪ್ಮೆಂಟ್ ಇಲ್ಲ ಅಂದರೆ ನಿಮ್ಗೆ ಹಿಂಗಾರ ಹೊಡಿಯಲ್ಲ. ನೋಡಿ, ಉದಾಹರಣೆಗೆ ಇದು ಅಗಲ ಇದೆ ಎಲೆ, ಆ ಎಲೆ ಅಗಲ ಇರೋದಕ್ಕೆ ನಿಮಗೆ ಹಿಂಗಾರ ದೊಡ್ಡದಿದೆ ದೊಡ್ಡದಿದೆ.
ಒಳಗೆ ಬಂದಿದೆ. ಹೌದು.
ಇದೇ ಸಣ್ಣ ನೋಡಿ, ಇದು ಹಿಂಗಾರ ಸಣ್ಣದು, ಹಿಂಗಾರ ಸಣ್ಣಕ್ಕಿರುತ್ತೆ.
ಹಾಂ, ಹಿಂಗಾರ ಸಣ್ಣದು.
ಅದು ಎಲೆ ಓಪನ್ ಆಗಬೇಕು.
ಹೌದು.
ಎಲೆ ಓಪನ್ ಆಗಬೇಕಂದ್ರೆ ಅಲ್ಲಿ ಪೋಷಕಾಂಶಗಳು ಸರಿಯಾಗಬೇಕು. ನೋಡಿ, ಇಲ್ಲಿ ಆಲ್ರೆಡಿ ಕೆಳಗಿನ ಗೊನೆ ಒಣಗೋಗಿದೆ. ಅದು ಕಳಸಲದಂತ ಅಂದ್ಕೊಂಡಿದ್ದೀನಿ.
ಹಾಂ, ಕಳೆದ ವರ್ಷದ್ದದು.
ಇದು ಕಳೆದ ವರ್ಷದ ಅಂದರೆ 5 6 7 ಒಣಗುತ್ತಲ್ಲ ಹಾಗೆ ನೋಡಿ, ಇದರಲ್ಲಿ ನೋಡ್ಬೋದು.
ಹೌದು. 4, 5 ಬಂದಿರ್ತವೆ, ಲಾಸ್ಟಲ್ಲಿ ಬರೋದೇ 2 ಇಲ್ಲ ಹೈಯೆಸ್ಟ್ 3.
ಹೌದು ನೋಡಿ, ಇದು ಒಣಗ್ತಾ ಇದೆ ಆ ಕಡೆ, ಅದು ಕಾಯಿಗಳೇ ಇಲ್ಲ ಅಲ್ಲಿ.
ಹೌದು
ಈ ಕಡೆ ಕಾಯಿದೆ, ಆ ಕಡೆ ಕಾಯಿಲ್ಲ.
ಹೌದು.
ನೋಡಿ, ಅದು ದುಂಡಾಗಿದೆ. ಹಳದಿ ರೋಗ ನೋಡಿ, ಎಲೆ ಚುಕ್ಕಿ ರೋಗ, ಹಳದಿ ರೋಗ ಇದೆ.
ಅದು ಮೋಸ್ಟ್ಲಿ ಅದು ನೆಕ್ಸ್ಟ್ ಅದು ಒಣಗ
ಹಾಂ ಸರ್, ಈ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್. ಇದು 2 ವರ್ಷ ಆಯಿತು.
ಹಾಂ
ಇದು ಒರೇ ವೈಟ್ನೆಸ್ ಆಗ್ತಾ ಇದೆ, ಗ್ರೀನ್ ಲಿಸ್ಟ್ ಆಗಂಗಿಲ್ಲ, ಮಾಮೂಲಿ ಬಿಳಿ ಆಗ್ತದೆ.
ಹಾಂ ನೋಡಿ, ಬಿಳಿ ಆಗ್ತಿದೆ, ಎಲ್ಲ ಬಿಳಿ ಒಣಗೋಗ್ತಾ ಇದೆ.
ಆಮೇಲೆ ಗಿಡದ ಡೆವಲಪ್ಮೆಂಟು ಕೂಡ ಕಮ್ಮಿ ಇದೆ, ಗಿಡ ಡೆವಲಪ್ಮೆಂಟ್ ಆಗಂಗಿಲ್ಲ.
ಹಾಂ
ಮಾಮೂಲಿ ಈ ಗಿಡಕ್ಕೆ ಎಷ್ಟಾಗ್ತೋ ಅದೇ ಅಷ್ಟೇ ಗೊಬ್ಬರ ಇದಕ್ಕೆ
ನೋಡಿ, ಈ ಗಿಡದ ಜೊತೆ ಇರೋದು ಇದು.
ಜೊತೆ ಅದು.
ನೋಡಿ, ಈ ಗಿಡ ಎಷ್ಟು ಹತ್ರ ಆಗಿದೆ, ಈ ಗಿಡ ಇಷ್ಟೇ ಎಷ್ಟಿದೆ, ಫುಲ್ ಎಲೆ ಚುಕ್ಕಿ ರೋಗ, ಬಿಳಿ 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 ಆಗಿದೆ.
ಹಾಂ, ಬಿಳಿ ಬಿಳಿ ಇದೆ ಮತ್ತು ಡೆವಲಪ್ಮೆಂಟ್ ಕಮ್ಮಿ.
ಇನ್ನು ಯಾವುದಿದೆ? ಇದು ಅಷ್ಟೇ, ಫುಲ್ ಎಲೆ ಚುಕ್ಕಿ ಇದೆ, ಸಣ್ಣ ಸಣ್ಣ ಚೂಪ್ ಚೂಪ್ ಎಲೆಗಳು.
ಆಮೇಲೆ ಗ್ರಾಸ್ ಗ್ರಾಸ್ ಆಗ್ಬಿಟ್ಟು ಹಂಗೆ ಸಣ್ಣ ಆಗ್ಬಿಡುತ್ತೆ.
ಹಾಂ, ಮತ್ತು ಇದು ಹಂಗೆ ಗಿಡ ಅಲ್ಲ,
3 ವರ್ಷದ ಗಿಡ ಅದು ತೆಗೆದಾಗಿದ್ದು, ಅದು ಹೋದ್ಮೇಲೆ ಇದಾಗ್ತದೆ.
ಅದೇ ಸ್ವಲ್ಪ ಸಮಯ ತಗೊಳುತ್ತೆ ಮತ್ತು ನ್ಯಾಚುರಲ್ ಏನಿದೆ ಅದು ಹಾಗೆ ಆಗುತ್ತೆ, ಪಕ್ಕ ಆಗುತ್ತೆ, 100ಕ್ಕೆ 100 ಆಗುತ್ತೆ.
ಆಗುತ್ತೆ.
ಕೆಲವೊಂದು ಸಲ ಬರೀ ಒಂದೇ ತಿಂಗಳಲ್ಲಿ ರೆಡಿ ಆಗೋ ಸಾಧ್ಯತೆ ಇದೆ, ಒಂದೇ ತಿಂಗಳು. ಕೆಲವೊಂದು ಸಲ ಒಂದು 2 ತಿಂಗಳು ತಗೊಳುತ್ತೆ, ಡೆವಲಪ್ಮೆಂಟ್ ರೆಡಿ ಆಗ್ತಾ ಹೋಗುತ್ತೆ. ಸರಿ ಆಗೋಣ. ಈ ಗಿಡ, ಇಂಥ ಗಿಡಗಳು ಸರಿಯಾದ ಏನು ಅನ್ಸುತ್ತೆ ಸರ್?
ಖುಷಿ ಆಯ್ತು, ಯಾಕೆಂದ್ರೆ 3 ವರ್ಷ ಸಸಿ ಬೆಳೆಸಿ ಮತ್ತೆ ಹೊಸದಿಂದ ಮಾಡೋದಂದ್ರೆ ಕಷ್ಟ ಆಗುತ್ತೆ.
ರೆಡಿ ಆಗೇ ಆಗುತ್ತೆ. ಇನ್ನೊಂದು ನೋಡಿ, ಇದೊಂದು ಗಿಡ, ಎಲೆಗಳೆಲ್ಲ ಇಳಿ ಬಿದ್ದುಬಿಟ್ಟಿದೆ.
ಹಾಂ, ಇದು ಸೇಮ್ ಅಷ್ಟೇ ವರ್ಷ.
ಇದೇ ಬೇಜಾರಂದರೆ. ಸರಿ ಆಗತ್ತೆ, ಮಾಡೋಣ, ಆದಷ್ಟು ಬೇಗ ರೆಡಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ರೆಡಿ ಆದ ವಿಡಿಯೋನ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇಡೀ ಕರ್ನಾಟಕದ ರೈತರುಗಳಲ್ಲಿ ಯಾರಿಗೆಲ್ಲ ಸಮಸ್ಯೆ ಇದೆ ಆ ಸಮಸ್ಯೆ ಬಗೆಹರಿಸ್ಕೊಳ್ಳಿ.
Okay sir.
Thank you very much sir. ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ರೈತರಿಗೆ ತುಂಬ ಖುಷಿಯಾದ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀವಿ. ಯಾಕಂದರೆ ಈ ತೋಟದಲ್ಲಿ ತುಂಬ ಸಮಯದಿಂದ ಒಂದು ಅಡಿಕೆ ಸಣ್ಣ ಸಸಿ ಡೆವಲಪ್ಮೆಂಟ್ ಇರಲಿಲ್ಲ. ಅದನ್ನು ಸರ್ ಹತ್ರ ಕೇಳೋಣ, ಈಗ ಹೆಂಗಾಗಿದೆ ಅಂತೇಳಿ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ, ವಸಂತ್ ಕುಮಾರ್ ಅಂತ.
ವಸಂತ್ ಕುಮಾರ್ ಅಂತ.
ಈಗ ಒಂದು ಡೋಸ್ ಯೂಸ್ ಮಾಡಿದ್ದೀವಿ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
ಹಾಂ ಹಾಂ. ಮುಂಚೆ ಏನು ಸಮಸ್ಯೆ ಇತ್ತು ಈ ತೋಟಗಳಲ್ಲಿ? ಎಷ್ಟು ವರ್ಷದ ತೋಟ ಇದು?
ಮುಂಚೆ ಈಗೆಲ್ಲ ಮೂರನೇ ವರ್ಷ ಕಂಟಿನ್ಯೂ, 3 ವರ್ಷ ಕಂಟಿನ್ಯೂ ಇದೆ.
ಮೂರನೇ ವರ್ಷದ್ದು. ಹಾಂ, ಏನು ಪ್ರಾಬ್ಲಮ್ ಇತ್ತು ಮುಂಚೆ?
ಮುಂಚೆ ಅಂದರೆ ಎಲ್ಲ ಗೊಬ್ಬರ ಹಾಕ್ತಾ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಒಟ್ಟಿಗೆ.
ಹಾಂ ಹಾಂ,
ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಮಣ್ಣಲ್ಲಿ ಪ್ರಾಬ್ಲಮ್ ನೀರಿನ ಪ್ರಾಬ್ಲಮ್ ಗೊತ್ತಿಲ್ಲ.
ಸರಿ
ಒಟ್ಟಿಗೆ ಮಾಡೋ ಪ್ರಯತ್ನ ಎಲ್ಲದೂ ಮಾಡಿದ್ವಿ.
ಸರಿ.
ಈಗ ಅದೇ ಮೋದಿ
ಈಗ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ನಿಮಗೆ ಏನು ಒಳ್ಳೇದು ಅನಿಸ್ತಾ ಇದೆ?
ಸ್ವದೇಶಿ ಗೊಬ್ಬರ ಕೊಟ್ಟಾದ ನಂತರ ಇನ್ನು ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ಎಲ್ಲೆಲ್ಲ ಕಾಣ್ತಾ ಇದೆ, ಒಟ್ಟಿಗೆ ದೊಡ್ಡದಾಗಿ ಬರ್ತಾ ಇದೆ, ಚಿಗುರಲ್ಲಿದೆ, ಒಟ್ಟು ಗ್ರೀನ್ ಎಷ್ಟು ಇದೆ,
ಕಾಣ್ತಾ ಇದೆ, ಸ್ವಲ್ಪ ದೊಡ್ಡದಾಗಿ ಬರ್ತಾ ಇದೆ ಗ್ರೀನರಿ. ನೋಡಿ, ಇದು ನೋಡ್ಬೋದು ಸ್ನೇಹಿತರೆ. ನೋಡಿ, ಇದು ಎಲೆ ಫಸ್ಟ್ ಇಷ್ಟು ಸಣ್ಣದಿತ್ತು, ಈಗ ನೋಡಿ ಈ ಗ್ರೀನರಿ ಎಷ್ಟು ದೊಡ್ಡ ಎಲೆ ಗ್ರೀನಾಗಿ ಬಂದಿದೆ, ನೋಡ್ಕೋಬೋದು, ಭಾರಿ ಖುಷಿ ಆಗುತ್ತೆ. ಇದು ನೋಡಷ್ಟೇ, ಸಣ್ಣ ಸಣ್ಣ ಗಿಡ ಎಲೆ ಇತ್ತು ನೋಡಿ, ಇದು ಗ್ರೀನ್ ಆಗಿ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಯಾವಾಗಂದ್ರೆ ಬೀಟಾಗಿ ಬರಬೇಕು ಎಲೆ, ಯಾವಾಗಲೂ ಬೀಟಾಗಿ ಬಂದರೆ ನಿಮ್ಗೆ ಚೆನ್ನಾಗಾಗುತ್ತೆ. ಇದು ನೋಡ್ಬೋದು, ಹಂಗೆ ಗಿಡ ಒಣಗಿತ್ತು ಇದೆಲ್ಲ ಈ ಥರ ಈ ಕಷ್ಟದಲ್ಲಿ.
ಚೆನ್ನಾಗುತ್ತೆ.
ನೋಡಿ, ಒಂದು ಎಲೆ ಇದು ಡ್ರೈ ಆಗಿ ನೋಡಿ, ಹಂಗಿದ್ರು ಒಂದು ಎಲೆ ಅದ್ಭುತವಾಗಿ ರೆಡಿ ಆಗಿದೆ.
ಫುಲ್ ಗರಿ ಎಲ್ಲ ಫುಲ್ ಡ್ರೈ ಆಗಿ ನೆಕ್ಸ್ಟ್ ಬಂದಿದೆ, ಚೆನ್ನಾಗಿ ಪರ ಬಂದು ಚೆನ್ನಾಗಿ ಬಂದಿದೆ ಅಲ್ಲಿ.
ಎಷ್ಟು ಚೆನ್ನಾಗಿ ಬಂದಿದೆ. ಏನು ಅನ್ಸುತ್ತೆ ಸರ್ ಈ ಗಿಡ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಈ ಥರ ಬಂದ್ರೆ ಫುಲ್ ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಮುಂಚೆ ಈ ಗಿಡ ಚೆನ್ನಾಗಿರುತ್ತೆ ಅಂತ ಅನಿಸ್ತಿತ್ತಾ?
ಅದೇ ಹೇಳಕ್ಕಾಗ್ತಿಲ್ಲ, ಎಲ್ಲ ಒಂದೊಂದೇ ಒಂದೊಂದು ಗರಿ ಒಣಗ್ತಾ ಇರೋದ್ರಿಂದ ಹೆಚ್ಚು ಕಮ್ಮಿ ಅವ್ರು ಹೋಗೇ ಬಿಡುತ್ತೆ ಅಂತ ಲೆಕ್ಕಾಚಾರದಲ್ಲಿ.
ಹೌದು. ನೋಡಿ, ಈಗ ಈ ಹಸಿರು ಬಂದಾಗ ನಮಗೆ ಕಾನ್ಫಿಡೆನ್ಸ್ ಹೆಂಗೆ ಬರುತ್ತೆ? ಒಳಗೆ ಚಿಗುರು ಬಂದಿದೆ, ಒಂದು ನೀಟಾಗಿ ಹಸಿರಾಗಿ ರೆಡಿ ಆಗಿದೆ, ತುಂಬ ಖುಷಿ ಆಗುತ್ತೆ.
ಚಿಗುರು ಇದೆ, ಆ ಥರ ಆಗುತ್ತೆ ಹಂಗೆ.
ನೋಡಿ, ಇದು ಅಷ್ಟೇ. ನೋಡಿ, ಇದು ಎಲೆಗಳು ಸಣ್ಣ ಸಣ್ಣದ ಎಲೆ ಇದೆ ತುದಿಯಲ್ಲೆಲ್ಲ, ಸಣ್ಣ ಸಣ್ಣಕ್ಕೆ ಗರಿ ಅಷ್ಟು ಡೆವಲಪ್ಮೆಂಟ್ ಇಲ್ಲದೆ. ನೋಡಿ, ಈಗ ಹಸಿರಾಗಿ ದೊಡ್ಡ ಎಲೆ ಓಪನ್ ಆಗಿದೆ. ಇದೊಂದು, ಆ ಕಡೆ ಎದುರುಗಡೆ ಒಂದು ಅಲ್ವರ?
ಹೌದೌದು.
ಈ ಥರ ಎಷ್ಟು ಗಿಡಗಳು ನಿಮಗೆ ಸ್ಟ್ಯಾಂಡಿಂಗ್ ಪೊಸಿಷನ್ ಕಂಡಿದೆ ಸರ್ ಚೆನ್ನಾಗಿ?
ಸ್ಟಾರ್ಟಿಂಗ್ ಪೊಸಿಷನಲ್ಲಿ ಈಗ ಹೆಚ್ಚಿಗೆ ಒಂದು 150 ಗಿಡ ಯೂಸ್ ಮಾಡಿದ್ದೀನಿ ಸದ್ಯಕ್ಕೆ.
ಹಾಂ, ಚೆನ್ನಾಗಿ ಬಂದಿದೆಯಲ್ಲ, Thank you sir.
150 ಗಿಡ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಯಾಕಂದರೆ ನಮ್ಮ ಸ್ವದೇಶಿ ಗೊಬ್ಬರ ಬಳಸಿ, ನಾವು ಯಾವುದೋ ವಿದೇಶದ ಗೊಬ್ಬರ ತಂದು ಹಾಕಿ ರಿಸಲ್ಟ್ ಇಲ್ದಂಗೆ ಹೋಗುತ್ತೆ. ನಮ್ಮ ಸ್ವದೇಶಿ ಗೊಬ್ಬರಗಳನ್ನ ಬಳಸಬೇಕು, ಒಂದು ಒಳ್ಳೇದಾಗಬೇಕು ಅನ್ನೋದಿದೆ.
ಹೌದು,
ನೋಡಿ, ಇದು ನೋಡ್ಬೋದು, ಒಣಗ್ತಾ ಇದೆ ಇದೆಲ್ಲ.
ಇದು ಗ್ರೀನ್ ಇಷ್ಟ,
ಈ ನಿಟ್ಟಿನಲ್ಲಿ ಈ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲೆ ಚುಕ್ಕಿ ನೋಡಿ, ಇಲ್ಲ ಎಲೆ ಚುಕ್ಕಿ ಇದೆ, ಲೆಕ್ಕದಲ್ಲಿ ಕಂಟಿನ್ಯೂ ಆಗುತ್ತೆ. ಇದರೊಳಗೆ ಒಂದೇ ಒಂದು ಚುಕ್ಕಿ ಇಲ್ಲ
ಚಿಕ್ಕೆ ಇಲ್ಲ,
ನೋಡಿ. ಇದರಲ್ಲಿ ಒಂದು ಚುಕ್ಕಿನೂ ಇಲ್ಲ ಅಂದಾಗ ನೋಡೋಕೆ ಏನು ಅನ್ಸುತ್ತೆ ಸರ್?
ಗ್ರೀನ್ ಇಷ್ಟ ತುಂಬ ಖುಷಿ ಆಗುತ್ತೆ.
<laughs> ತುಂಬ ಖುಷಿ ಆಗುತ್ತೆ. ಹೌದು, ನೀವು ನೋಡೋಗ.
ಮೇನ್ ಗಿಡ ನೋಡಿ ತೋಟಕ್ಕೆ ಬಂದಿರ್ತಾರೆ, ಗ್ರೀನ್ ನೋಡಿದ್ರೆ ಸಾಕು ಖುಷಿ ಆಗತ್ತೆ ನಮಗೆ.
ಹೌದೌದು,
ನಾವೇನು ಹಾಕಿದ್ವಿ ಮುಂಚೆ ಅಲ್ಲ, ಎಷ್ಟು ಖರ್ಚು ಮಾಡಿದ್ವಿ ಅಂತ ಲೆಕ್ಕ, ಇದು ನೋಡಿದಂಗೆ ತುಂಬ ಖುಷಿ ಆಗುತ್ತೆ.
ಹಾಂ, ಹೌದು ಹೌದು.
ಪ್ರಯತ್ನ ಎಲ್ಲ
ಈ ಎಲೆ ಸಣ್ಣ ಸಣ್ಣಕ್ಕಿದೆ. ಇಲ್ಲಿ ಇದು ಕೊಟ್ಟ ಮೇಲೆ ಈ ಎಲೆದ ಗಾತ್ರ ಚೇಂಜ್ ಆಗಿದೆ ನೋಡಿ.
ಗಾತ್ರ ಚೇಂಜ್ ಆಗಿದೆ ಮತ್ತು ಬೆಳವಣಿಗೆನೂ ಚೆನ್ನಾಗಿ ಬಂದಿದೆ.
ಆ ಥರ ಅಲ್ಲದೆ ಲೆಂತ್ ಬೆಳವಣಿಗೆ ಇದೆ.
ಹಾಂ, ಇದು ಎಷ್ಟು ಡೋಸ್ ಕೊಟ್ಟಿದ್ದೀರಾ ಸರ್ ಇದಕ್ಕೆ?
ಇದು ಬಂದು ಫಸ್ಟ್ ಡೋಸ್ ಅಷ್ಟೇ ಹಾಕಿರೋದು ನಾವು.
ಸೆಕೆಂಡ್ ಡೋಸ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಫಸ್ಟ್ ಡೋಸ್ ಅಷ್ಟೇ.
ಬರೀ ಫಸ್ಟ್ ಡೋಸ್ ಅಂದ್ರೆ ಏನು ಗೊತ್ತಾ, ಪೋಷಕಾಂಶ ಭೂಮಿಯಲ್ಲಿರೋದನ್ನು ತಗೊಂಡು ಕೆಲಸ ಮಾಡೋದು.
ಹಾಂ,
ಇನ್ನೂ ನೀವು ಪೋಷಕಾಂಶ ಕೊಟ್ಟಿಲ್ಲ, ಕೊಟ್ಟರೆ ಇನ್ನೂ ಅದ್ಭುತ ಆಗತ್ತೆ ಇದು.
ಅದು ಕೊಡ್ತಾರೆ. ಒಂದು ಡೋಸ್ ಮಾತ್ರ ಹಾಕಿದ್ವಿ ಅಷ್ಟೇ, ಸೆಕೆಂಡ್ ಡೋಸ್ ಹಾಕ್ಬೇಕು.
ಹಾಂ, ಓಕೆ, ತುಂಬ ಖುಷಿ ಆಗುತ್ತೆ.
ಖುಷಿ.
ಹಾಗೆ ಒಂದು ಸೆಕೆಂಡು, ಇದು ನೋಡುವಾಗ ತುಂಬ ಖುಷಿ ಆಗುತ್ತೆ ನೋಡಿ. ಫಸ್ಟು ಎಲೆ ತುಂಬ ಸೋತೋಗಿದೆ ನೋಡಿ, ಈ ಎಲೆ ಕೂಡ ಸೋತೋಗಿದೆ ನೋಡ್ಬೋದು. ಇದನ್ನು ನೋಡುವಾಗ ಇಡೀ ಎಲೆ ಮತ್ತು ನೋಡಿ ಇದು ಈ ಗ್ರೀನ್ ನೋಡುವಾಗ ಎಷ್ಟು ಖುಷಿಯಾಗತ್ತೆ ನೋಡಿ. ದೊಡ್ಡ ಎಲೆ ನೋಡಿ, ಇದು ಆರೋಗ್ಯ ಅಂದರೆ ಎಷ್ಟು ಚೆನ್ನಾಗಿ ಕಾಣುತ್ತಿದು ನೋಡಿ. ಇದು ನೋಡ್ಬೋದು, ಇಲ್ಲಿ ಎಲೆ ಚುಕ್ಕಿ ರೋಗ ಇದೆ ನೋಡ್ಕೋಬೋದು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲೆ ಚುಕ್ಕಿ ರೋಗಗಳ ಹಾವಳಿ ತುಂಬ ಇದೆ ನೋಡ್ಬೋದು ನೋಡಿ. ಇದು ಎಲೆ ಸುಟ್ಟಂಗಾಗಿದೆ. ಇದು ಕೊಟ್ಟು ಇದು ಒಂದೇ ಡೋಸ್ ಕೊಟ್ಟಿರೋದು ಸರ್ ನೋಡಿ.
ಒಂದೇ ಡೋಸ್
ಬರೀ ಇದು ಒಂದೇ ಒಂದು ಡೋಸ್ ಕೊಟ್ಟು ಇವತ್ತು ಎಲೆ ಚುಕ್ಕಿ ಮುಕ್ತ ಆಗಿರುವಂಥ ಎಲೆ ಎಷ್ಟು ಗ್ರೀನರಿಯಾಗಿ ಭಾರಿ ಅದ್ಭುತ ಸರ್. ಬರೀ
ಒಟ್ಟು ಬೆಳವಣಿಗೆ ಚೆನ್ನಾಗಿದ್ರೆ ನಾವು ಒಂಥರ ಖುಷಿ ಆಗ್ತದೆ.
ಓಕೆ, thank you ಸರ್. ನಮಗೆ ಅದೇ ಈಗ ಇದು ಒಂದು ಡೋಸಿಗೆ
3 ವರ್ಷದಿಂದ ಒಂದು ಡೋಸಿಗೆ ಒಳ್ಳೆ ಹೆಲ್ತಿ ಆಗಿದೆ, ಭಾಳ ಚೆನ್ನಾಗಿ ಗ್ರೀನ್ ಇಷ್ಟ ಆಗಿದೆ, ಮತ್ತೆ ಹೆಲ್ದಿ ಚಿಗುರಿದೆ.
ನೋಡಿ, ಒಂದು ಡೋಸ್ ಅಂತ.
ಮತ್ತೆ ಅಷ್ಟು ಚಿಗುರು ಒಂದು ವರ್ಷ ಬಂದಿರಲ್ಲ ಅದರಲ್ಲಿ ನಮ್ಮ ಇದರಲ್ಲಿ.
ಹಾಂ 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 ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಅದೊಂದು ಚಿಗುರು ಭಾಳ ಚೆನ್ನಾಗಿ ಬರುತ್ತೆ.
ಇದೇ ಬೇಕಾಗಿ ರೈತರಿಗೆ ಬೇಕಾಗಿರೋದು ಇದೆ ನೋಡಿ.
ಹಾಂ,
ಈ ಗಿಡ ನೋಡೋಕ್ಕೂ ನಮಗೆ ಎಷ್ಟು ಖುಷಿ ಆಗುತ್ತೆ. ಈ ಗ್ರೀನರಿ ನೋಡುವಾಗ ನೋಡಿ ಎಷ್ಟು ಖುಷಿ ಆಗುತ್ತೆ. ಈ ಗ್ರೀನರಿ ಎಷ್ಟು ಆನಂದ ಆಗುತ್ತೆ ನೋಡಿ.
ಹೌದು,
ಪಕ್ಕದಲ್ಲಿರೋದು ಗಿಡ ಹಳದಿ ಇದೆ. ಇದು ಒಂದೇ ಒಂದು ಡೋಸಲ್ಲಿ ಎಲೆ ಅಗಲ ಆಗೋಯ್ತು.
ಆಗಲ್ಲ ಆಗಲ್ಲ ಇದೆ. ಮತ್ತೆ ಲೆಂತು ಹೈಟ್ ಬರ್ತಾ ಇದೆ.
ಹೌದು, ಹೈಟ್ ಬಂದಿದೆ. ಸೂಪರ್
ಬಂದ ಬಿಟ್ಟು ಹಾಕ್ತೇವಲ್ಲ.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋದಕ್ಕೆ ಮುಂಚೆ ಈ ತೋಟಗಳಲ್ಲಿ ಸಾಧಾರಣ ಇನ್ನು ಹಿಂಗಾರ ಸ್ಟಾರ್ಟ್ ಆಗಿಲ್ಲ. ಹೆಂಗಿತ್ತು ಸಮಸ್ಯೆ? ಈ ಹಿಂಗಾರ ಏನಾದ್ರು ಕೊಡ್ತಿತ್ತಾ, ಹಿಂಗೇನಾಗ್ತಿತ್ತು?
ಹಿಂಗಾರಿನ ಸ್ಟಾರ್ಟ್ ಆಯಿತು ಅವಾಗನೂ.
ಹಾಂ ಹಾಂ
ಇನ್ನು ಫಸ್ಟ್ ಬಂದದಲ್ಲ ಚಿಕ್ಕದೆಲ್ಲ ಡ್ರೈ ಆಗಿದೆ, ಆಮೇಲೆ ಎಲೆ ಎಲ್ಲ ಚಿಕ್ಕಿ ರೋಗ ಇದೆ, ಮತ್ತು ಗರಿಯಲ್ಲಿ ಲೆಂತ್ ಕಮ್ಮಿ ಆಗಿದೆ, ಎಲ್ಲ ಕುಲ್ಟು ರೋಗ ಥರ ಆಗ್ಬಿಟ್ಟಿದೆ, ಲೆಂತ್ ಎಲ್ಲ ಕಮ್ಮಿ ಆಯಿತು.
ಹಾಂ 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 ಈಗ
ಆಮೇಲೆ ಕೆಲವೊಂದು ಗಿಡದಲ್ಲಿ ಫುಲ್ ಎಲ್ಲೋ ಕಲರ್ ಬ್ರೈಟ್ನೆಸ್ ಬಂದಿತ್ತು ಫುಲ್ ಒಂದು 4 ಗಿಡದಲ್ಲಿ.
ಹಾಂ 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 ಅದು ಸರಿಯಾಗಿದೆಯಾ?
ಅದು ಈ ಒಂದ್ರಲ್ಲಿ ಮಾತ್ರ ಫುಲ್ ಗ್ರೀನ್ಸ್ ಹೊರಟಿದ್ದೀನಿ ಸ್ಟಾರ್ಟಿಂಗ್ ಒಂದು ತಿಂಗಳಾಗಿದೆ ಅಷ್ಟೇ.
ಓಕೆ ಸೂಪರ್. ಹಾಂ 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 ಈಗ ಈ ಗೊಬ್ಬರ ಕೊಟ್ಟು ಎಷ್ಟು ಸಮಯ ಆಯ್ತು ಸರ್?
ಗೊಬ್ಬರ ಕೊಟ್ಟು ಈಗ ಒಂದು ತಿಂಗಳ ಮೇಲೆ 8 ದಿವಸ ಇದೆ.
ನೋಡಿ ನೋಡಿ, ಉದಾಹರಣೆ ನೀವು ಹೇಳ್ದಂಗೆ ಹಳದಿ ಇತ್ತು ಅಂದರೆ ನೋಡಿ, ಇದೆಲ್ಲ ಹಳದಿ ಇದೆ ನೋಡಿ. ಅದ್ರ ಮೇಲೆ ಬಂದಿರೋದು ಎಲೆ ಎಷ್ಟು ದೊಡ್ಡ ಎಲೆ ಬಂದಿದೆ ನೋಡಿ, ಫುಲ್ ಗ್ರೀನ್ ಇದೆ ಇದು. ಇದರಲ್ಲಿ ಏನಾರು ಎಲೆ ಇಷ್ಟು ಕಾಣುತ್ತಾ?
ಎಲೆ ಗ್ರೀನ್ ಎಲೆ ಎಲ್ಲ ಗ್ರೀನ್ ಎಷ್ಟಿದೆ ಫುಲ್ಲು ವಿತ್ ಲೆಂತ್ ಇದೆ, ಫುಲ್ ಗರಿ ಲೆಂತ್ ಬಂದಿದೆ.
ಫುಲ್ ಗ್ರೀನ್ ಇದೆ. ಹೌದು, ಲೆಂತ್ ದೊಡ್ಡ ದೊಡ್ಡದಾಗಿದೆ. ಹೌದು ನೋಡಿ, ಆ ಗರಿಗಳು ನೋಡ್ಬೋದು, ಸಣ್ಣ ಸಣ್ಣ ಗಿಡದ್ದು ಆ ಗರಿನ ಲೆಂತ್ ಸ್ಟಾರ್ಟಿಂಗ್ ಆಗ್ತಾ ಇದೆ ಅದು.
ಹಾಂ,
ಮತ್ತು ಹಿಂಗಾರದ ಲೆಕ್ಕಾಚಾರಕ್ಕೆ ಹೋದರೆ ನೋಡಿ, ಫಸ್ಟು ಗಿಡಗಳು ಯಾವಾಗಲೂ ಒಣಗುತ್ತೆ. ಸಾಧಾರಣ ಫಸ್ಟ್ ಒಣಗೋದು ವಾಸ್ತವ. ಇದು ಆಲ್ರೆಡಿ ಒಣಗಿದೆ. ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಡೆವಲಪ್ ಆಗುತ್ತೆ, ಹಿಂಗಾಗಿದೆ. ಇದು ಬರೀ ಒಂದು ತಿಂಗಳು ಡೋಸಲ್ಲೇ. ಇದು ನೋಡಿ, ಇದು ಈ ಗಿಡ ಇದು ಎಷ್ಟರೊಳಗೆ ಹಾಂ
ಹಿಂಗಾರ ವಿತ್ತು ಲೆಂತ್ ಬಂದಿದೆ, ಮಿತ್ತು ಚೆನ್ನಾಗಿದೆ.
ನೋಡಿ, ಸಣ್ಣ ಗಿಡದಲ್ಲೇ ಹೆಚ್ಚು ಕಮ್ಮಿ ಎಷ್ಟು ಫೀಟ್ ಇರ್ಬೋದು ಸರ್?
ಹಿಂಗಾರ
1.5 ಫೀಟ್, 1.75 ಫೀಟ್ ಇರ್ಬೋದು ಅದಾಯ್ತು.
ಹಾಂ ಸರ್, ಹೌದು, ಒಂದು ಮುಕ್ಕಾಲು ಇದೆ ಸರ್.
ನನ್ನ ಪ್ರಕಾರ ಇದು ಎಷ್ಟು ಕಾಯಿ ಬಿಡ್ಬೋದು? ಇದು ಒಂದೇ ಒಂದು ಗೊನೆ
ಒಂದು ಗೊನೆಯಲ್ಲಿ ಒಂದು 100ರಿಂದ 150 ಕಾಯಿ ಪಕ್ಕ ಬರುತ್ತೆ.
150 ಕಾಯಿ ಕೊಡ್ಬೋದು, 150 ಕಾಯಿ. ಇದು ಇಷ್ಟು ಬೇಗ ಈ ಡೆವಲಪ್ಮೆಂಟ್ ಸಿಗೋದಾದರೆ ಏನು ಅನ್ಸುತ್ತೆ, ಖುಷಿ ಏನು ಅನ್ಸುತ್ತೆ?
ಇಷ್ಟು ಬೇಗ ಡೆವಲಪ್ಮೆಂಟ್ ಸಿಗೋದ್ರಿಂದ ನಾವು ಇದು ಯೂಸ್ ಮಾಡೋದೇ ಉತ್ತಮ ಅನ್ಸುತ್ತೆ, ರೈತರಿಗೆ ಇದೇ ಲಾಭ ಅನ್ಸುತ್ತೆ ಆಗ್ತದೆ.
ಹೌದು ಹೌದು, ನೋಡ್ಬೋದು ನೋಡಿ, ಈಗ ಇಲ್ಲಿ ನೋಡ್ಬೋದು ನೋಡಿ, ಸ್ಟಾರ್ಟಿಂಗ್ ಗಿಡ ಇದು ಫಸ್ಟು ಅಷ್ಟು ಅಭಿವೃದ್ಧಿ ಇಲ್ಲ, ಇದು ಒಂಥರ ಸಾಧಾರಣವಾಗಿದೆ.
ಇದೆ ಫಸ್ಟ್ ಇನ್ನು. ಹೌದು ಹೌದು,
ಇಮ್ಮಿಡಿಯೇಟಾಗಿ ಈ ಗೊಬ್ಬರ ಕೊಡ್ತಿದ್ದಂಗೆ ಎತ್ತರ ನೋಡಿ, ಇದು ಕಾಯಿ ಎಷ್ಟು ಅಗ್ಗಲ ಬಂದಿದೆ.
ಅಗಲ ಬಂದು ಗೊನೆ ವಿತ್ತು.
ಗೊನೆ ಯಾವುದೇ ಥರ ಈ ಸುಳಿ ಸುಳಿ ಇಲ್ಲ ನೋಡಿ, ಇದೆಲ್ಲ ಸ್ವಲ್ಪ ಸುರುಳಿ ಸುರುಳಿ ಇದೆ ಸ್ವಲ್ಪ, ಆದರೆ ಇದರಲ್ಲಿ ಸ್ಟ್ರೈಟ್ ಇದೆ.
ಹೌದು, ಸ್ಟ್ರೈಟ್ ಇದೆ.
ನೀವು ಸ್ಟ್ರೈಟ್ ಬಂದಾಗ ಅರಳು ಉದುರಲ್ಲ.
ಹೌದು,
ಇದು ಭಾರಿ ಖುಷಿ ಆಗುತ್ತೆ. ಏನನ್ಸುತ್ತೆ ಈ ಥರ ನೋಡುವಾಗ ಏನನ್ಸುತ್ತೆ?
ಈ ಥರ ನೋಡೋದು ತುಂಬ ಖುಷಿ ಆಗುತ್ತೆ ಸರ್. ಅದು ನೆಕ್ಸ್ಟ್ ನಾವು ಇದನ್ನು ಯೂಸ್ ಮಾಡಬೇಕು ಅಂತ ನಮಗೆ ಮನಸ್ಸಲ್ಲಿ ತೃಪ್ತಿ ಅನ್ಸುತ್ತೆ.
ಹಾಂ ಓಕೆ.
ಇದೆ ಅದು.
ಹಾಂ, ಇದು ಫುಲ್ ಎಲ್ಲ ಆಯ್ತಾ?
ಹಾಂ, ಫುಲ್ ಎಲ್ಲ ಇತ್ತು.
ಅದರಲ್ಲಿ ಈ ಮೂರು ಗಿಡ, ಮೂರು ಎಲೆ.
ಮೂರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಎಲ್ಲ ಗ್ರೀನ್ ಇದೆ ಅದು.
ಹೌದೌದೌದು ನೋಡಿ,
ಆಮೇಲೆ ಇದು ಡೆವಲಪ್ಮೆಂಟ್ ಎಲ್ಲ ಇಲ್ಲಿ ಫುಲ್ ಈ ಥರ ಕುಲ್ಟ ಆಗ್ಬಿಡುತ್ತೆ ಬೇರೆ ಎಲ್ಲ
ಹಾಂ, ಈ ಥರ ಇತ್ತು ಫುಲ್ಲು. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಚೇಂಜ್ ಆಯಿತು.
ಚೇಂಜ್ ಆಗಿದೆ.
ಈಗ ಅದು ಇನ್ನೂ ಸ್ವಲ್ಪ ಗ್ರೀನ್ ಇದೆ.
ಹಾಂ, ಗ್ರೀನ್ ಆಗಿದೆ.
ಆದರೆ ನೆಕ್ಸ್ಟ್ ಎಲೆ ಅಂತೂ ಗ್ರೀನ್ ಗ್ಯಾರಂಟಿ ಆಗುತ್ತೆ.
ಗ್ರೀನ್ ಐತೆ ಆಯ್ತು.
ಓಕೆ ನೋಡಿ, ಇದು ಕೂಡ ದುಂಡಗಿತ್ತು ನೋಡಿ, ಇದು ಸಣ್ಣಕ್ಕೆ ಇಷ್ಟೆಷ್ಟು ಮುಟ್ರಿಕೆ ಇದೆ ಈ ಥರ ನೋಡಿ, ಸಣ್ಣ ಸಣ್ಣ ಎಲೆ ಐತಲ್ವಾ ನೋಡಿ, ಎಷ್ಟು ದೊಡ್ಡ ಎಲೆ ಬಂದಿದೆ.
ನೆಕ್ಸ್ಟ್ ಅದು ಚೇಂಜ್ ಆಗಿದೆ ಸರ್ ಅದು. ಹೌದು
ಹೆಚ್ಚು ಕಮ್ಮಿ ಒಂದು 7 ಫೀಟ್ ಇರ್ಬೋದು ಅನ್ಸುತ್ತೆ, 7 ಅಡಿ.
ಹೌದು ಸರ್, ಇದೆ.
ನೋಡಿ, ಈ ಥರ ಏಕ್ದಮ್ ಒಂದೂವರೆ ತಿಂಗಳ, ಒಂದು ತಿಂಗಳ,
ಒಂದು ತಿಂಗಳು 8 ದಿವಸ ಇದೆ.
ಒಂದು ತಿಂಗಳು ಅನ್ಕೊಳ್ಳಿ, ಒಂದು ತಿಂಗಳಿಗೆ ನಿಮ್ಗೆ ಈ ಥರ ದೊಡ್ಡ ದೊಡ್ಡ ಎಲೆ ಬಂದರೆ ಏನು ಅನ್ಸುತ್ತೆ ನೋಡಿ.
ಹಾಂ, ತುಂಬ ಖುಷಿ ಆಯ್ತು ಸರ್ ಅದು.
ಇದು ನೋಡ್ಬೋದು ನೋಡಿ, ಇದೆಲ್ಲ ಸಣ್ಣ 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 ಎಲೆನೇ ಇದ್ದಿದ್ದು ನೋಡಿ, ಸಣ್ಣ ಸಣ್ಣದು.
ಹೌದು,
ಏಕ್ದಮ್ ಆ ಮೂರು ಎಲೆಗಳು ಎಷ್ಟು ದೊಡ್ಡದು ಬಂದಿದೆ ನೋಡಿ. ಇದರಲ್ಲಷ್ಟೇ ನೋಡಿ, ಮುಟ್ರಕೆ ಇತ್ತು, ಇದರಲ್ಲಿ ದೊಡ್ಡದಾಗಿ ಸಿಗಿದೆ ನೋಡಿ. ಇದು ನೋಡಿ, ಇದು ಭಾರಿ ಆಶ್ಚರ್ಯ ಅನಿಸುತ್ತೆ ನೋಡಿ. ಈ ಥರ ಎಲೆ, ಸಣ್ಣ ಎಲೆ, ಸಣ್ಣ ಎಲೆ,
ನೆಕ್ಸ್ಟ್ ಹೊರಟಿರೋದು ಫುಲ್ ದೊಡ್ಡದಲ್ಲಿ ದೊಡ್ಡದಾಗಿದೆ, ಲೆಂತ್ ಇದೆ.
ಸಣ್ಣ ಎಲೆ ಹೊರಟಿರೋದು ದೊಡ್ಡ ಹೊರಟಿದೆ. ಹೌದು ನೋಡಿ, ಇದು ನೋಡ್ಬೋದು, ಇವೆಲ್ಲ ಗಿಡ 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 ಆಗಿತ್ತು. ಇದು ನೋಡುವಾಗ ಎತ್ತರದ ಎಲೆ ಬಂದಿದೆ ನೋಡಿ. ಇದು ನೋಡಿ, ಸಣ್ಣ ಸಣ್ಣ ಎಲೆ ಇದೆ ಅಲ್ಲಿ. ಆ ಎಲೆ ಒಳ್ಳೆ ಡಾರ್ಕಾಗಿ ತುಂಬಿಕೊಂಡು ಮೈ ತುಂಬಿಕೊಂಡು ಹೋಗ್ತಾ ಇದೆ, ನೋಡ್ಬೋದು.
ಇದು ಭಾರಿ ಇದು ಮುಂಚೆ ಹೆಂಗಿತ್ತು ಸರ್?
ಸ್ವಲ್ಪ ಹಾಕಿ ಹೋಯ್ತು ನಾನು ಲಾಸ್ಟ್.
ಇದು
ಇದು ಮುಂಚೆ ಭಾಳ ರೋಗದಲ್ಲಿತ್ತು ಗಿಡ, ಫುಲ್ ವೈಟ್ನೆಸ್ಸಲ್ಲಿತ್ತು.
ಫುಲ್ ಹೆಂಗೆ ವೈಟ್,
ಆಮೇಲೆ ಎಲೆಲ್ಲ ಸಿಗ್ತಿರಲಿಲ್ಲ.
ಹಾಂ
ಆಮೇಲೆ ಬೆಳವಣಿಗೆ ಕೂಡ ತುಂಬ ಕಮ್ಮಿ ಆಯಿತು.
ಕಮ್ಮಿ ಇತ್ತು ನೋಡಿ. ಇದ್ರಲ್ಲಿ ದೊಡ್ಡ ಎಲೆ ಬಂತು, ಇದೊಂದು ಗ್ರೀನ್ ಹೊರಡ್ತಾ ಇದೆ ಅಲ್ವಾ?
ಹಾಂ, ಗ್ರೀನ್ ಆಗ್ತಾ ಇದೆ.
ನೋಡಿ, ಈ ಗಿಡ ನೋಡುವಾಗ ವಿಶೇಷವಾಗಿ ಏನು ಅನ್ಸುತ್ತೆ ಮತ್ತು?
ಹಾಂ, ಇದು ಚೆನ್ನಾಗ್ತಾ ಇದೆ, ಫುಲ್ ಚೆನ್ನಾಗ್ತಾ ಇದೆ. ಆ್ಯಕ್ಚುಲಿ ನಾನು ಗಿಡನ ತೆಗೆಯಂತ ಮಾಡಿದ್ದೆ, 3 ಗಿಡ ಆ್ಯಕ್ಚುಲಿ.
ಅಯ್ಯಯ್ಯೋ ತೆಗಿಬಾರ್ದಾ?
ಯಾಕೆಂದ್ರೆ ಇವೆಲ್ಲ ಮತ್ತು ವಾರ ತುಂಬ ಇದೆ ಆಗುತ್ತೆ ಅಂತ.
ಹಾಂ, ಇಲ್ಲ ರೆಡಿ ಆಗತ್ತೆ ಬಿಡಿ, ರೆಡಿ ಆಗತ್ತೆ, ದೊಡ್ಡ ವಿಷಯ.
ಈಗ ಪರವಾಗಿಲ್ಲ, ಈಗ ಚೆನ್ನಾಗಿದೆ, ಚೆನ್ನಾಗ್ತಾ ಇದೆ.
ನೋಡಿ, ಇವುಗಳು ಕೂಡ ಎಲ್ಲ ಎಲೆಗಳಲ್ಲೂ ಎಲ್ಲ ಗಿಡದಲ್ಲೂ ಡೆವಲಪ್ಮೆಂಟ್ ಕಾಣ್ತಾ ಇದೆ.
ಹೌದು
ಎಲೆ ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ ಎಲೆಗಳು
ಹೌದು, ತುಂಬ ಲೆಂತ ಬರ್ತಾ ಇದೆ.
ಯಾರೋ ಒಂಬಳೆ ಕಿತ್ಕೊಂಡು ಹೋಗಿರೋದು ಅಂತಾನೆ ಇಲ್ಲ ಅಷ್ಟೇ ಬಂದಿರೋದಾ?
ಅದಾ, ಅದು ಫಸ್ಟ್ ಟೈಮ್ ಮೇಡಮ್. ಅದು ಇನ್ನು ಈಗ ಜಸ್ಟ್ ಈ ಟೈಮಲ್ಲಿ ಓಪನ್ ಆಗುತ್ತೆ.
ನೋಡಿ, ಸಣ್ಣ ಸಣ್ಣ ಎಲೆಗಳು ನೋಡಿ ಸ್ನೇಹಿತರೆ, ನೋಡುವಾಗ ಹಂಗೆ ದೊಡ್ಡದಾಗಿ
ಕೆಲವು ಚಿಕ್ಕ ಹಂಗೆ ಡ್ರೈ ಆಗಿ ಹೋಯ್ತು. ಇದು ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಇದು ಬಂದು ಇದು ಓಪನ್ ಆಗಿದೆ ಅಷ್ಟೇ.
ಒಳ್ಳೆ ಆಗ್ತಾಯಿದೆ.
ಕೆಲವು ಹಂಗೆ ಡ್ರೈ ಆಗಿದೆ.
ಫಸ್ಟ್ ಹಿಂಗೆ ಬರ್ತಾವೆ, ಬಿದೋಗ್ತವೆ ನೋಡಿ, ಹಿಂಗಿದೆ ಫಸ್ಟು. ಅವು ಅಷ್ಟರೊಳಗೆ ಚೇತರಿಕೆ ಮೊದಲ ಹಿಂಗಾರನೇ ಒಂದು ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಬಂದಿದೆ. ಇದರಲ್ಲೂ ನೋಡ್ಬೋದು ನೋಡಿ, ಫಸ್ಟ್ ಹಿಂಗಾರ ಸ್ವಲ್ಪ ಕಷ್ಟ ಇರುತ್ತೆ, ಅದು ಹಿಡಿಯಲ್ಲ ಅಂತ ಹೇಳ್ತಾರೆ ಎಲ್ಲ ರೈತರು, ಅದು ಹಿಡಿಯಲ್ಲನೇ ಇದು ಫಸ್ಟೇ
ಹೌದು, ಅದರಲ್ಲಿ ಪರವಾಗಿಲ್ಲ, ಇದರಲ್ಲಿ ಒಂದು 100 ಕಾಯಿ ಅಷ್ಟು ಇದೆ ಚೆನ್ನಾಗಿ.
ಇದೆ ನೋಡಿ. ಅಷ್ಟರೊಳಗೆ ಇದು ನೋಡಿ, ಅದಕ್ಕಿಂತ ಸ್ವಲ್ಪ ಪರವಾಗಿಲ್ಲ.
ಹಾಂ,
ಬರೀ ಒಂದೇ ತಿಂಗಳಲ್ಲಿ ನಮಗೆ ಈ ಡೆವಲಪ್ಮೆಂಟ್ ನೋಡಿ ಹೆಂಗಿದೆ ನೋಡಿ.
ಫಸ್ಟಿನ ಗಿಡ.
ಮೂರನೇ ಇದು ಬರ್ತಾ ಇದೆ. ನನ್ನ ಪ್ರಕಾರ ಇದರಲ್ಲಿ ಒಂದು 6-7 ಹಿಂಗಾರ ಬಂದೇ ಬರುತ್ತೆ.
ಹೌದು, ಇದರಲ್ಲಿ ಒಂದು 200 ಕಾಯಿ ಕಟ್ಬೋದು ಸರ್.
ಅದರಲ್ಲಿ ನೋಡಿ, ಇದರೊಳಗೆ ಎಷ್ಟು ಕಾಯಿ ಕಟ್ಬೋದು ಸರ್? 200 ಕಾಯಿ. 200 ಕಾಯಿ ಕಟ್ತಂದ್ರೆ ಹೆಚ್ಚು ಕಡಿಮೆ ಒಂದು 450 ರೂಪಾಯಿ ಕೆಜಿ ಅಂದರೆ 200 ಕಾಯಿ ಕಟ್ಟಿದ್ರೆ ಆಚೆ 1.75 ಕೆಜಿ ಆಗುತ್ತೆ.
1.75 ಕೆಜಿ ಲೆಕ್ಕಾಚಾರ.
ಒಂದು 750 ರೂಪಾಯಿ, 700 ರೂಪಾಯಿ ನಾವು ಖರ್ಚು ಮಾಡಿದ್ದು.
750. ಹೌದು,
ಇದಕ್ಕೇನು ಒಂದು 24 ರೂಪಾಯಿ ಖರ್ಚು ಮಾಡಿದ್ದೀವಿ.
ಅಷ್ಟೇ ಅಷ್ಟೇ ಅಷ್ಟೇ.
ಅದು ರೋಗ ಆಗಿ ಇನ್ನೂ ಬರಬೇಕು. ಇದು ಈಗಲೇ ಸ್ಟ್ಯಾಂಡಿಂಗ್ ಆಗೋಯ್ತು.
ಹೌದು ಹೌದು ಹೌದು, ಇದು ಮತ್ತೆ ಮೊದಲ ವರ್ಷ
ಇದು ಮೊದಲ ವರ್ಷದ ಫಲ ಅಲ್ವಾ? ನೋಡಿ, ಮೊದಲ ವರ್ಷ ಫಲನೇ ಈ ರೇಂಜಿಗೆ ಬಂದರೆ ಗಿಡಗಳು ನೆಕ್ಸ್ಟ್ ಅಂತೂ ನೀವು ಟಾಪ್ ಲೆವೆಲಿಗೆ ಹೋಗುತ್ತೆ ನೆಕ್ಸ್ಟ್ ತಿಂಗಳು.
4 ವರ್ಷ ಕಂಪ್ಲೀಟು, ಒಟ್ಟು 5 ವರ್ಷ ಒಟ್ಟಿಗೆ ಗಿಡ, 5 ವರ್ಷ ಸಸಿ ಇದೆ ನಾನು.
ಹಾಂ, ಓಕೆ, ಅದ್ಭುತ. ಟೋಟ್ಲ್ ಓವರ್ ಆಲ್ ಆಗಿ ಈ ನಮ್ಮ ಸ್ವದೇಶಿ ಗೊಬ್ಬರ ಬಳಸಿ ಖುಷಿಯಾಗಿದ್ದೀರಿ.
ಹೌದು ಸರ್, ಖುಷಿಯಾಗಿದೆ.
Thank you sir, thank you very much. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಓಕೆ ಸರ್, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.